ಗಾಡಿ ಲೈಲ್ಯಾಂಡು ಸೋದಂಗ್ ಹೋಯ್ತಾಯ್ತು ಇಲ್ಲಿ, ನನಗೆ ಭಯ ಆಯ್ತೈತೆ.
ನನ್ನ ಗಾಡಿಲಿ ಕೂತ್ಕೊಳ್ಳಕ್ಕೆ ಎರಡು ಗುಂಡಿಗೆ ಬೇಕು ಗೊತ್ತಾ?
ಕುತ್ಕೋಬೇಕು. ಅವ್ರ ಜೊತೆ ಕುತ್ಕೊಂಡ್ಬಿಟ್ರೆ ಅಷ್ಟೇ, 10 ನಿಮಿಷಕ್ಕೆ ಮೈ ಒಂಥರ ಜುಮ್ ಅನ್ನೋದು. ನಾನೇ ಒಂದ್ಸಲಿ.
ಬಂದರೋ ಬಂದರೋ ಭಾವ ಬಂದರೋ, ಬಂದರೋ ಬಂದರೋ ಭಾವ ಬಂದರೋ.
ಓಟ್ ಬತ್ತೀಯಾ? ಟಾಟಾ.
ಇಲ್ಲ, ಶನಿವಾರ ಮಳೆ ಇಲ್ಲ, ಭಾನುವಾರ ಮಳೆ ಇಲ್ಲ, ಸೋಮವಾರ ಮಳೆ ಇಲ್ಲ, ಪೂರ್ತಿ ಒಣಗ್ಬಿಡೈತೆ. ಈ ತಾರ್ಪಲ್ ಒಳಗೆ ನೀರು ನೋಡಿ. ನಮ್ಮ ಮಾಮು, ನಮ್ಮ ಕಾದರು, ಅಪ್ಪ ಕಾದರು ಈ ಕಡೆ ನೋಡಿ ಹಿಂಗನ್ನು. ಹಾಂ. ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನೋಡಿ ಇಲ್ಲಿ ನಾವು ಮೂರು ಗಾಡಿ ಜೊತೆಲಿ ಹೋಗ್ತಾ ಇದೀವಿ ನೋಡಿ. ಅಭಿಯಾನ ಹೋಗ್ತಾ ಇದ್ದಾನೆ, ಜೊತೆಲಿ ನಮ್ಮ NS ಸ್ವಾಮಿ, ಮೂರು ಜನನು ಪೈಪ್ ಪೋಟಲ್ಲಿ ಓಡಿಸ್ತಾ ಇದ್ವಿ ನೋಡಿ. ಹೆಂಗೆ ಹೆಂಗೆ ಓಡಿಸ್ತಾ ಇದೀವಿ ಅಂದ್ಬಿಟ್ಟು ಹೈವೇಲಿ ಪೂರ್ತಿ ಹೈವೇ ನಮ್ಮದೇ ಮಾಡ್ಕೊಂಡಿದ್ದೀವಿ ನೋಡಿ. ಹಿರಿಯೂರಿಂದ ಸಿರಾ ಹೋಗ್ತಾ ಇದ್ದೀವಿ.
ನಮ್ಮ ಅರ್ಜುನ ಅಡ್ಡ ಬರ್ತಾನಲ್ಲ.
ಹಾ, ಅರ್ಜುನ ಆನೆ.
ಅರ್ಜುನ ಅಡ್ಡ ಬರ್ತಾನೆ.
ನಮ್ಮ ಗಾಡೀಲಿ ಏನಿಲ್ಲ NS ಕಡೆಗೆ, ಅದ್ರ ಚೆನ್ನಾಗಿ ಕಾಣ್ತಾರೆ.
ನನ್ನ ಮೇಲೆ ಆಣೆ ಇಟ್ಟಳು.
ಇರ್ಲಿ ಇರ್ಲಿ ಇರ್ಲಿ. ನಮ್ಮ ಸ್ವಾಮಿ ಗಾಡಿ ಇಲ್ಲೇ
ಚೇಸ್ ಮೇಲೆ ಚೇಸು ಈ ತರ ಹೋಗ್ತಿದ್ರೆ ಏನ್ ಶಂಕರಣ್ಣ?
ಇಲ್ಲೇ ಹೋಗ್ತದೆ ನಮ್ಮ ಸ್ವಾಮಿಯವ್ರ ಗಾಡಿ. ಫಸ್ಟ್ ಟೈಮ್ ಇಷ್ಟು ವರ್ಷಕ್ಕೆ ಫಸ್ಟ್ ಟೈಮು ಆಪೋಸಿಟ್ ಜೊತೆ ಸಿಕ್ಕಿರೋದು. ಆಪೋಸಿಟ್ ಆಪೋಸಿಟೇ ಬರ್ತಾ ಇದ್ದಿದ್ದು ಯಾವಾಗಲೂ.
ರೈಟಲ್ಲಿ ಓವರ್ಟೇಕ್ ಮಾಡೋಣ. ನೋಡಿ ನಮ್ಮ NS ಸ್ವಾಮಿಯವ್ರ ಗಾಡಿ ಓವರ್ಟೇಕ್ ಮಾಡ್ತಾ ಇರೋದು ನೋಡಿ. ನೋಡಿದ್ರ ಲೆಫ್ಟ್ ಸೈಡಾಗೆ ಸ್ವಾಮಿ ಗಾಡಿ ಹೋಗ್ತಾ ಇದೆ. ಅವರು ಹಿಂದೂಪುರಕ್ಕೆ ಲೋ ಮಾಡ್ಕೊಂಡು ಹೋಗ್ತಾರೆ, ನಮ್ಮದು ನೆಲಮಂಗ್ಲಕ್ಕೆ. ನೋಡಿದ್ರ ಪೈಪೋಟಿನಲ್ಲಿ ಅವರ ಲೈಟ್ಗಳು ನೋಡಿ ಹೆಂಗವೆ ಅಂತ. ವಿಡಿಯೋ ಸ್ವಲ್ಪ ಬ್ಲರ್ರಾಗಿ ಬಂದ್ಬಿಟ್ಟದಲ್ಲಿ, ಸರಿಯಾಗಿ ವಿಡಿಯೋ ಇದಾಗಲಿಲ್ಲ. ಕ್ಯಾಮ್ರಾ ಸ್ವಲ್ಪ ಒರೆಸ್ಬೇಕಾಗಿತ್ತು, ಹಂಗೆ ವಿಡಿಯೋ ಮಾಡ್ಬಿಟ್ಟ ನಮ್ಮ ದರ್ಶನ.
ಹೆಂಗ್ ಡಿಪ್ ಮಾಡಿ ಹೊಡೆಯಲ್ಲ.
ಆಫ್ ಮಾಡು.
ಯಾಕೋ ಮಚ್ಚಿ ಇಷ್ಟು ಸ್ಪೀಡಲ್ಲಿ ಹೋಗ್ತಿದ್ಯಾ? ಬ್ರೇಕ್ ಇಲ್ವೋ ಶಿಷ್ಯ? ಆಕ್ಸಿಡೆಂಟ್ ಆಗೋ ಮುಂಚೆ ಮನೆ ಸೇರ್ಕೊಳ್ಳೋಣ. ಹೌದಾ? ನಕ್ಕನ್ ಜುಟ್ಟು ಇನ್ನೂ ಸ್ಪೀಡಾಗಿ ಹೊಡಿ ಹಂಗಾದ್ರೆ.
ಲೈಲ್ಯಾಂಡ್ಗೂ ಟಾಟಾಗೂ ಚೇಸ್ ಇವಾಗ. ನೋಡೋದು ಹೆಂಗ್ ಹೊಡಿತೇವೆ.
ಯಾರ ಕಮೆಂಟ್ ಮಾಡಿದ್ರಲ್ಲ ಶಂಕರಣ್ಣ ಸ್ವಾಮಿ ಅಣ್ಣವ್ರಿಗೆ
ನೋಡಿ ಹೆಂಗ್ ಹೋಗ್ತವೆ.
ಕೋಲಿ ಏನ್ ಹೇಳಿ ಬೆಂಜ್ ಮುಂದೆ ಹೋಗ್ಬಿಡ್ತು. ಸರನ ಪಿರಿ ಪಿರಿ ಅನ್ನೋಂಗ್ ಓಡ್ಬಿಡ್ತದು
ಹೆಂಗೆ
ಗಾಡಿ. ಲೈಲ್ಯಾಂಡು ಅಂತಾರೆ ಅವ್ರು ಸ್ವಾಮಿ ಅಣ್ಣವರು, ಅಬ್ಬಬ್ಬ ಅಂತಾರೆ.
ನಮ್ ಗಾಡಿ ಪಿಕಪ್ ಸಿಕ್ತು ಅಂದ್ರೆ ಕೈಗೆ ಸಿಗದ ಹೋಗ್ತದೆ.
ಏನ್ ಹೇಳಿ, ಸೀನಿಯರ್ ಸೀನಿಯರ್ ಜೈ ಸೀನಿಯರ್.
ನಮ್ಮ ಅಭಿಮಾಮ ಕೈಗೆ ಸಿಗ್ತಾ ಹೋಗ್ತಾರಪ್ಪ ಇಡೋಣ ಅಭಿಮಾನ.
ಬೆಂಚ್ ಹಿಡಿದ್ಬಿಡಣ್ರ ಆನೆ. ಓ ಹಿಂದಕ್ಕೆ ಸರ್ಕಾಬಿಟ್ರಿ ನೀವು.
ಅಷ್ಟೇ ದೂರ ಹೊಟ್ಟೋಗ್ಬಿಡ್ತು ಟಾಟಾ ಗಾಡಿ.
ಟಾಟಾ ಗಾಡಿ ಹೋಯ್ತು, ಅದೇನಿದ್ರು ಘಾಟಲ್ಲಿ ಅಷ್ಟೇ.
ಅಲ್ಲ, ಯಾರು ಕಮೆಂಟ್ಸ್ ಹಾಕಿದ್ರು ನಮ್ ಸ್ವಾಮಿ ಕೇಳ್ರಿ, ಸ್ವಾಮಿ ಕೇಳಿ ನೋಡಿದ್ರ ಸ್ವಾಮಿ ನಮ್ ಜೊತೆಲೆ ಅವ್ರೆ. ನಮ್ಗೇನ್ ಗೊತ್ತಿಲ್ವಾ ಸ್ವಾಮಿ, ನಾವೇನ್ ನೋಡೇ ಇಲ್ವಾ ಹೆಂಗೆ ಸ್ವಾಮಿ? ಅವಾಗಿಂದ ದೋಸ್ತು ಫಸ್ಟ್ ಟೈಮ್ ಆಪೋಸಿಟ್ ಜೊತೆ ಜೊತೆ ಸಿಕ್ಕಿರೋದು. ಯಾವಾಗ್ಲೂ ಆಪೋಸಿಟ್ ಆಪೋಸಿಟ್ ಸಿಗ್ತಾ ಇದ್ದಿದ್ದು, ಇವತ್ತು ಜೊತೆ ಜೊತೆ ಸಿಕ್ಕಿದ್ವಿ. ಹೆಂಗೆ ಬರ್ತಾವ ನೋಡ, ಆರ್ಸ್ಕೊಂಡ್ ಬರ್ತಾವ್ರೆ ಸಾಮಾನ.
ಅವ್ರಸ್ಕೊಂತ ಮೊದ್ಲೇ ನಮ್ ಗಾಡಿ. ಏನೇ ಹೇಳಿ, ಈ ತರ ಫ್ರೆಂಡ್ಸ್ಗಳು ಸಿಕ್ಕಾಗ ಹೋಗೋ ಖುಷಿನೇ ಬೇರೆ, ಅದ್ರ ಥ್ರಿಲ್ಲೇ ಬೇರೆ ಅಲ್ವಾ? ಬಿಡಬೇಡಿ ಬಿಡಬೇಡಿ ಮುಂದೆ.
ಯಾಕಪ್ಪ?
ಆನ್ ಮಾಡಿದ್ದೀನಿ ಕ್ಯಾಮ್ರಾ. ಶಂಕರಣ್ಣ ಕ್ಯಾಮ್ರಾ ಆನ್ ಆಯ್ತು. ಇದು ಆಕ್ಚುಲಿ ಚೆನ್ನಾಗಿರೋದಂದ್ರೆ. ಶಂಕರಣ್ಣ ಎಲ್ಲ ಟಾಟಾ ಗಾಡಿ ಸೈಡ್ ಹೊಡೆದ್ಬಿಡ್ತಪ್ಪ,
ಟಾಟಾ ಆಯ್ತು, ಬೆಂಜ್ ಆಯ್ತು, ಎಲ್ಲ ಹಿಂದೆನೆ
ಎಲ್ಲ ಹಿಂದೆ.
ನೋಡ. ಅಲ್ಲೇ ಅಭಿಯಾನ ಅಲ್ಲಿ ಎಷ್ಟು ದೂರ ಹೋಯ್ತು ನೋಡಲ್ಲ ಮಿರರಿಗೆ. ಎಲ್ಲ ಗೇರ್ ಚೇಂಜ್ ಮಾಡೋಣ, ಟಾಪಲ್ಲೇ ಹೋಗ್ಬಿಟ್ಟು ಗಾಡಿ.
ನಮ್ ಗುರುಗಳು ಹಿಂದೆ ಸರ್ಕೊಬಿಟ್ರು.
ನಮ್ಮವು ಹೈವೇಲಿ ಏನ್ ಪಿಕಪ್ ಎಕ್ಸ್ಲೇಟರ್ ಕೊಟ್ರೆ ಪಿಕಪ್ ತಗೊಂತಂದ್ರೆ ಎಲ್ಲಾರನ್ನೂ ಓವರ್ಟೇಕ್ ಮಾಡುತ್ತೆ. ಏನಪ್ಪ ಅಂದ್ರೆ ಘಾಟಲ್ಲಿ ಅಷ್ಟೇ ಗೇರ್ ಕೇಳ್ತವೆ ಅಷ್ಟೇ. ನಮ್ಮವೆಲ್ಲ ವೇಸ್ಟ್. ಲೈಲ್ಯಾಂಡ್ ಏನಂದ್ರೆ ಘಾಟಲ್ಲಿ ಸ್ವಲ್ಪ ಗೇರ್ ಕೇಳ್ತವೆ. ಟಾಟಾ ಗಾಡಿಗಳು ಗೇರ್ಗಳು ಕೇಳಲ್ಲ, ಹೋಗ್ತಾ ಇರ್ತವೆ. ಆದ್ರೆ ಹೈವೇಲಿ ಪಿಕಪ್ ತಗೊಂಡ್ರೆ ಹೈವೇಗೆ ಯಾವತ್ತಿದ್ರು ಲೈಲ್ಯಾಂಡೇ ಕಿಂಗ್. ಪಿಕಪ್ ತಗೊಂತಂದ್ರೆ ಎಲ್ಲಾರನ್ನೂ ಮೀರಿಸ್ತವೆ ಗಾಡಿ. ಆ ಥರ ಗಾಡಿ ನಮ್ಮ ಚಾಲೆಂಜಲ್ಲಿ ಹೊಡಿತೀನಿ ಅಂದ್ರೆ ಬಸ್ಸು ಹೊಡಿಬೋದು ಗಾಡಿ.
ವೋಲ್ವೋ ಬಸ್ ಹೋದಂಗೆ ಹೋಯ್ತಾಯ್ತು ಇಲ್ಲಿ. ನನಗೆ ಭಯ ಆಯ್ತೈತೆ.
ಚಾಲೆಂಜ್ ಹೊಡೆದ್ರೆ ಬಸ್ಸು ಬಿಡಂಗಿಲ್ಲ, ಓವರ್ಟೇಕ್ ಮಾಡ್ಬೋದು ಹೈವೇಲಿ.
ಇಲ್ಲಿ ಲೆಫ್ಟ್ ಸೈಡಲ್ಲಿ ಕೂತ್ಕೊಂಡ್ರೆ ಭಯ ಆಗುತ್ತೆ.
ನನ್ನ ಗಾಡಿಲಿ ಕೂತ್ಕೊಳ್ಳಕ್ಕೆ ಎರಡು ಗುಂಡಿಗೆ ಬೇಕು ಗೊತ್ತಾ?
ಸಣ್ಣ ನನ್ನ ಪಿರಿ ಪಿರಿ ಯಾವ್ದಿದು?
ಪಾಪ ಫುಲ್ಲು ಸ್ಲೋ ಮಾಡಿದೀನಿ ಗಾಡಿನ, ಒಬ್ರು ಹಿಂದಕ್ಕೆ ಬರ್ತಾ ಇಲ್ಲ, ಬೆಂಜು ಬರ್ತಾ ಇಲ್ಲ, ಟಾಟಾನು ಬರ್ತಾ ಇಲ್ಲ.
ಹಾ,
ಹಿಂದಕ್ಕೆ ನೋಡಿ ಎಕ್ಸ್ಲೇಟರ್ ಮೇಲೆ ಕಾಲೇ ತೆಗೆದ್ಬಿಟ್ಟಿದೀನಿ, ಒಬ್ರಾದ್ರೂ ಹಿಂದಕ್ಕೆ ಬರ್ತಾರೆ ನೋಡು.
ಓಪನ್ ಚಾಲೆಂಜ್ ಇವತ್ತು.
ಒಬ್ರಾದ್ರೂ ಹಿಂದಕ್ಕೆ ಬರ್ತಾರೆ ನೋಡಪ್ಪ, ಇನ್ನೂವರೆಗೂ ಎಕ್ಸ್ಲೇಟರ್ ಕೊಟ್ಟಿಲ್ಲ.
ಸೂಪರ್ ಡ್ರೈವಿಂಗ್ ನಮ್ಮ ಶಂಕರಣ್ಣಂದು.
ಅಲ್ಲಪ್ಪ ನಮ್ಮ ಅಭಿಯಾನ ಬರಲೇ ಇಲ್ಲ, ಹೋಗ್ಲಿ
ಬರ್ಲಿಲ್ಲ ಅವರು, ಹಿಂದೆ ಸರ್ಕೊಂಡ್ರು ಅವರು.
ಎಲ್ಲ ಹಿಂದೆ ಸರ್ಕೊಂಡ್ಬಿಟ್ರು. ನಾನು ನೋಡಿ ಆಲೇ ಸ್ಲೋ ಬಂದ್ಬಿಟ್ಟೆ, 60ಕ್ಕೆ ಬಂದ್ಬಿಟ್ಟೆ ಗಾಡಿನ, ಆದ್ರೂ ಬರ್ತಾ ಇಲ್ಲ ಅವ್ರು.
ಅವ್ರ ಹಿಂದೆಗಡೆ ಮನಸ್ಸಾಗ ಅನ್ಕಂತಾರೆ
ಏನ್ ಸರ್ ಗಾಡಿ ಹೊಡೆದ್ರಿ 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 ನೀವು? ಏ ಬಿಡಿ ಸರ್, ತುಂಬಾ ಫಾಸ್ಟ್ ಆಗಿ ಹೊಡೆದ್ರಿ, ಜೀವ ಲೆಕ್ಕಿಸದೆ ಗಾಡಿ.
ಹೋಗಿ ಇಂತ ಅಂದ್ರೆ ನಮ್ಮ ಬೆಟ್ಟಗೌಡ್ರ ಜೊತೆ ಕುತ್ಕೋಬೇಕು. ಅವ್ರ ಜೊತೆ ಕುತ್ಕೊಂಡ್ಬಿಟ್ರೆ ಅಷ್ಟೇ, 10 ನಿಮಿಷಕ್ಕೆ ಮೈ ಒಂಥರ ಜುಮ್ ಅಂತ. ನಾನೇ ಒಂದ್ಸಲಿ ತುಮಕೂರಿಂದ ನೆಲಮಂಗ್ಲ ಹೋಗೋಷ್ಟೊತ್ತಿಗೆ ಯಾವಾಗ ನೆಲಮಂಗ್ಲ ಬರುತ್ತೆ ಅನ್ಕೊಂಡ್ಬಿಡುತ್ತೆ. ಒಂದು ಗ್ಯಾಪ್ ನೋಡಲ್ಲ ಏನಿಲ್ಲ, ಹಿಡ್ಕೊಂಡು 80 90 ಹೊಡಿತಿರ್ತಾರೆ ಗಾಡಿನ. ಆ ಥರ ಹೊಡಿತಾರೆ ನಮ್ ಗೌಡ್ರು.
ಎಲ್ಲ ಹಿಂದೆ ಹೋಯ್ತು.
ಎಲ್ಲ ಹೋಯ್ತು ಅಷ್ಟೇ, ಯಾರು ಬರ್ಲಿಲ್ಲ. ಅಭಿಯಾನ ಏನೋ ಬಂದಂಗೆ ಆಯ್ತಪ್ಪ.
ಬರ್ತಾರೆ ಅವರು, ಎಸ್ ಪಿ ಕಾಲಕ್ಕೆ ಮುಗೀತು.
ಅಭಿಯಾನನ ಬೇರೆ ಯಾರೋ ಬರ್ತಾರೆ.
ಇವಾಗ ನೋಡಿ ನಮ್ಮ ಅಭಿಯಣ್ಣ ಲೆಫ್ಟಿಂದ ಓವರ್ಟೇಕ್ ಮಾಡೋಕೆ ಟ್ರೈ ಮಾಡ್ತಾವ್ರೆ. ನೋಡಿ ಯಾವ ಥರ ಟ್ರೈ ಮಾಡ್ತಿದ್ದಾರೆ ನೋಡಿ.
ಬಂದರೋ ಬಂದರೋ ಭಾವ ಬಂದರೋ, ಬಂದರೋ ಬಂದರೋ ಭಾವ ಬಂದರೋ.
ಹಿಂದಕ್ಕೆ ಉಳ್ಕೊಂಬಿಟ್ರು. ಅಭಿಯಣ್ಣ ನಮ್ಗೇ ಚಾಲೆಂಜ್ ಬಿದ್ದಿರೋದು ನೋಡಿ, ಹೆಂಗೆ ಹೊಡಿತಾ ಕುಂತ್ಬಿಟ್ಟವ್ರೆ.
ಶಂಕರಣ್ಣ ಒಂದೇ ಲೆವೆಲ್ ಹೊಡೀರಿ ನೋಡೋ, ಕಾಂಪಿಟೇಷನ್ ಮುಂದೆ ಹಿಂದೆ.
ನೋಡಿ ಹಿಂದೆ ಹೋಯ್ತದು. ಏನ್ ಹೇಳಿ, ಟಾಟಾ ಗಾಡಿ ಹಿಂದೆ ಹೋಗ್ಬಿಡ್ತು. ಕಿಂಗು ಕಿಂಗು ಅಂತಾರಲ್ಲ,
ಹತ್ರಕ್ಕೆ ಬೆಂಜಾರು ಒಂದ್ ಸ್ವಲ್ಪ ಹತ್ರ ಬಂದು ಟಾಟಾ ಬರ್ಲೇ ಇಲ್ಲ ಹೋಗೋದು.
ಆ ಬೆಂಜ್ ಬಿಡಿ ಬರುತ್ತೆ.
ಟಾಟಾ ಬರ್ಲೇ ಇಲ್ಲ, ಜೊತೆಗೆ ನಿಂತ್ಕೊಂಡ್ಬಿಡ್ತದ.
ಬೆಂಜ್ ಬಗ್ಗೆ ಮಾತಾಡಂಗಿಲ್ಲ, ಯಾಕಂದ್ರೆ ಅದು ಒಂದು ಬ್ರ್ಯಾಂಡ್, ಅದು ಬೆಂಜು. ಅದು ಬೇರೆ ದೇಶದ ತಳಿ ಆದ್ರೂ ಚೆನ್ನಾಗೇ ಇರ್ತದೆ ಅದು. ಬನ್ನಿ ಮುಂದೆ ಸಿಗೋಣ.
ನೋಡಿ ನಮ್ಮ ಸ್ವಾಮಿಗಳು ಸಿರಾದಲ್ಲಿ ಇಬ್ರು ನಿಲ್ಸಿ. ದರ್ಶು ಈ ಕಡೆ ಮಾಡ ಹಿಂಗೆ. ಇವರೇ ನಮ್ಮ ತಮ್ಮೇಲೆ ಎಡಿಟ್ ಮಾಡೋದು.
ಮಾಡ್ಬೇಡಿ ನಮ್ನ.
ಇಷ್ಟೊತ್ತು ವಿಡಿಯೋ ಮಾಡಿದಾರಲ್ಲ ಇವರೇ ನಮಗೆ ಅಲ್ಲಿಂದ.
ನಾವೇ ಎಡಿಟರ್, ತಮ್ಮೇಲೆ ಎಡಿಟರ್ ಬೈಕಬೇಡಿ ತಪ್ಪಾದ್ರೆ.
ತಮ್ಮೇಲೆ ಎಡಿಟರು, ವಿಡಿಯೋ ಎಡಿಟರು ಎಲ್ಲ ಇವರೇ. ಇವಾಗ ನಮ್ಮ ಸ್ವಾಮಿಗಳು ಬಂದರು, ಅವ್ರನ್ನ
సేమ్ పండు కోతి లెక్కనున్నావురా.
ಮಾತಾಡ್ಸ್ಕೊಂಡು ಅವ್ರು ಹಿಂಗೆ ಹಿಂದೂಪುರಕ್ಕೆ ಹೋಗ್ತಾರೆ, ನಾವು ಬೆಂಗ್ಳೂರಿಗೆ ಹೋಗೋಣ. ಮಾತಾಡ್ಸ್ಕೊಂಡಿದ್ದಾಯ್ತು. ಅವ್ರು ಆ ಕಡೆ ಹೋದರು, ವೀಡಿಯೋ ಗಿಡ ಎಲ್ಲ ಮಾಡ್ಕೊಂಡು ಅವ್ರು ಆ ಕಡೆ ಹೋದರು. ನಾವು ಈ ಕಡೆ ಬೈಪಾಸ್ಗೆ ಹೋಗ್ಬಿಡೋದು ನಾವೀಗ. ಅವ್ರು ಹಂಗೆ ಸೀದಾ ಸಿರಾ ಕಡೆ ಹೋಗ್ಬಿಡ್ತಾರೆ, ನಾವು ಬೈಪಾಸ್ ಹಿಡಿದು ಗಾಡಿ ಬರ್ತೈತೆ. ಇವಾಗ ತಗೊಂಡ್ವಿ ನೋಡಿ, ಅವ್ರು ಆ ಕಡೆ ಹೊಂಟ್ರು. ಫಸ್ಟ್ ಟೈಮು ಜೊತೆಲಿ ಸಿಕ್ಕಿದ್ದು. ಆಪೋಸಿಟ್ ಆಪೋಸಿಟ್ 5 ನಿಮಿಷ ಟೈಮ್ ಸಿಗೋದು. ಒಂದ್ಸಲಿ ಎಲ್ಲ ಹತ್ರ ಟೈಮೇ ಸಿಕ್ಕಿದ್ದಿಲ್ಲ ಮಾತಾಡ್ಸೋಕ್ಕೆ. ರೋಡಲ್ಲಿ ಹಂಗೆ ನಿಂತ್ಕೊಂಬಿಟ್ಟಿದ್ವಿ. ಇವತ್ತು ಟೈಮ್ ಸಿಕ್ತು. ಅವ್ರು ಆ ಕಡೆ ಹೋದರು, ಸಿರಾ ಊರೊಳಗಾಸಿ ನಾವು ಬೈಪಾಸಲ್ಲಿ ಹಸಿ ಹೋಗ್ಬಿಡೋದು. ರೋಡಲ್ಲಿ
ಓಟ್ ಬರ್ತೀಯಾ? ಟಾಟಾ ಓಟ್ ಬಾ.
ರಂಗಾಸ್ ಹೋಗ್ಬಿಡಿ, ನಾವು ಇಲಾಸಿ ಹೋಗ್ತಾ ಇರೋಣ. ಮನೆಗೆ ಹೋಗ್ಬೇಕು ನಾನು ಫಸ್ಟು. ಆರಾಮಾಗಿ ಹೋಗಿ ಮನೇಲಿ ಮಲಿಕೊಂಡು ಬೆಳಗ್ಗೆ ಎದ್ದು ಬಿಡೋದು ನಾನು. ನಮ್ಮ ಮನೆಯಿಂದ ಒಂದು 7 ಕಿಲೋಮೀಟ್ರ್ ಅಷ್ಟೇ ಪಾಯಿಂಟು. ಹೆಂಗೂ 6-7 ಗಂಟೆ ಬಿಟ್ರು 8 ಗಂಟೆ ಹೋಗ್ತೀವಿ. ಏನು ಟೆನ್ಷನ್ ಏನಿಲ್ಲ, ಅಲ್ಲೇನು ಗಾಡಿಗಳೇನು ಬರಲ್ಲ. ಇದು ಬಂದು ಇದಕ್ಕೆ ಬಿಗ್ ಬಜಾರು, ಫೋರೋ ಮಾಲ್ಗಳು ಬರ್ತಾವಲ್ಲ, ಆ ಥರ ಮಾಲ್ಗೆ ಸಕ್ಕರೆ.
ಎರಡು ಕಡೆ ಅಂತೆ, ತುಂಬಿದ್ದು ಒಂದು ಕಡೆ ಅಂದರು, ಈಗ ನೋಡ್ರಿ ಎರಡು ಕಡೆ ಅಂತವ್ರೆ. ನೋಡೋಣ, ಅಲ್ಲಿ ಹೋಗಿ ನಾಳೆ ಖಾಲಿ ಆದಾಗ ಗೊತ್ತಾಗುತ್ತೆ.
2 days later.
ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ. ಇವತ್ತಿಗೆ ಇಲ್ಲಿಗೆ ಬಂದು 3 ದಿನ ಆಯಿತು. ಶನಿವಾರ ಬಂದಿರೋದು. ಶನಿವಾರ ಗಾಡಿ ಖಾಲಿಯಾಗಿಲ್ಲ, ಭಾನುವಾರ ಖಾಲಿಯಾಗಿಲ್ಲ. ಇವತ್ತು ಸೋಮವಾರ. ಸೋಮವಾರ ಮಧ್ಯಾಹ್ನ 11 ಗಂಟೆ ಟೈಮ್ ಆದರೂ ಇನ್ನೂವರೆಗೂ ಗಾಡಿ ಖಾಲಿಯಾಗಿಲ್ಲ, ಹಾಗೆ ನಿಂತ್ಬಿಟ್ಟೈತೆ. ಖಾಲಿನೇ ಮಾಡ್ತಾಯಿಲ್ಲ ಇವರು. ಅವ್ರು ಮಾಡಿಸ್ತೀನಿ ಅಂತಾರೆ ಪಾಲ್ಟಿ, ಇವರು ಮಾಡಲ್ಲ, ಜಾಗ ಇಲ್ಲ ಅಂತಾರೆ. ಮೊನ್ನೆಯಿಂದ ನಿಂತ್ಬಿಟ್ಟೈತೆ. ಇವತ್ತು ಫುಲ್ ಗಲಾಟೆ ಮಾಡಿದ್ದೀವಿ. ಏನು ಮಾಡ್ತಾರೋ ಗೊತ್ತಿಲ್ಲ. ಇದು ನೆಲಮಂಗ್ಲದಿಂದ ಶಿವಗಂಗೆ ಹೋಗೋ ರೋಡು, ಹನುಮಂತೇಗೌಡನಪಾಳ್ಯ ಅಂತೇಳಿ ಊರ ಹೆಸರು. ಇಲ್ಲಿ ಉಷಾ ಗೋಡನ್ ಅಂತ ಐತೆ, ಗೋಡನಲ್ಲಿ ಖಾಲಿ ಆಗೋದು ವಿಶಾಲ್ ಮಾರ್ಟಿಗೆ. ಇಲ್ಲೊಂದು ಇದು ತೋರಿಸ್ತೀನಿ ನೋಡ್ರಿ, ನಮ್ಮ ತಾರ್ಪಲ್ ಕೆಪಾಸಿಟಿ ಹೆಂಗೈತೆ ಅನ್ನೋದು. ನನ್ನ ಗಾಡಿ ಲೋಡ್ ಮಾಡ್ಕೊಂಡಿದ್ದು ಗುರುವಾರ ಲೋಡ್ ಮಾಡಿದ್ದು. ಶುಕ್ರವಾರ ಮಧ್ಯಾಹ್ನ ಹೊಸಪೇಟೆಯಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬಂತು. ಮತ್ತು ಶನಿವಾರ ಹೊಸಪೇಟೆ ಬಿಟ್ಟರೆ ಬೇರೆಲ್ಲೂ ಮಳೆ ಬಂದಿಲ್ಲ. ಕೇಳಿಸಿ ಸೌಂಡು, ಎಷ್ಟು ನೀರು ನಿಂತೈತೆ ನೋಡಿ. ಇಲ್ಲಿವರೆಗೂ ನೀರು ನಿಂತೈತೆ, ಆದರೂ ಒಂದು ಡ್ರಾಪ್ ಬಿಟ್ಟಿಲ್ಲ ನೋಡಿ. ನೋಡಿ ಇಲ್ಲಿ ಮಾತ್ರ ಸ್ವಲ್ಪ 3-4 ದಿನ ಆಗಿರೋದಕ್ಕೆ ಸ್ವಲ್ಪ ನೀರು ನೀಟೈತೆ, ಅಷ್ಟು ಸ್ಟ್ರಾಂಗ್ ಆಗೈತೆ. 4 ದಿನ ನೀರು ನಿಂತಿದ್ರು ಒಂದು ಡ್ರಾಪ್ ಆಚೆ ಬಿಡ್ತಾಯಿಲ್ಲ ನೀರು. ತಾರ್ಪಾಲು ಹಿಂಗೈತೆ ತಾರ್ಪಾಲು. ಗಾಡಿ ಇವತ್ತು ಇವರು ಖಾಲಿ ಮಾಡಲ್ಲ ಅಂದ್ಬಿಟ್ರು. ಇದೇ ಗೋಡನ್ನದು ನೋಡ, ಗಾಡೀಲಿ ಬಂದಿರೋ ಮೆಟಲ್. ವಿಶಾಲ್ ಮಾರ್ಟ್. ನೀವು ಬ್ಯಾಗು ಆನ್ಲೈನಲ್ಲಿ ಬುಕ್ ಮಾಡ್ತಿರಲ್ಲ, ಬ್ಯಾಗು, ಬುಕ್ಕು, ಅದು ಕಸ ಕಡ್ಡಿ ಹಾಳು ಅಂತ ಏನೇನೋ ಬುಕ್ ಮಾಡ್ತಿರಲ್ಲ, ಪ್ರತಿಯೊಂದು ಇಲ್ಲಿ ಬಂದು ಹಿಡಿದು ಇಲ್ಲಿಂದ ಏರಿಯಾ ವೈಸ್ಗೆ ಹೋಗಿ ಏರಿಯಾ ವೈಸಿಂದ ಮನೆಗಳಿಗೆ ಡೆಲಿವರಿ ಕೊಡೋದು. ಅದರಲ್ಲಿ ನೀವು ಸಕ್ಕರೆ ಬುಕ್ ಮಾಡಿದ್ರು ಸಕ್ಕರೆನೂ ಬರುತ್ತಲ್ಲ, ಅದಕ್ಕೆ ಇದು ಸಕ್ಕರೆ, ಅಕ್ಕಿ, ಬೇಳೆ, ಸಕ್ಕರೆ ಎಲ್ಲ ಸಿಗುತ್ತೆ. ನೀವು ಬೇಕಾದ್ರೆ ಪ್ಲೇಸ್ಟೋರಲ್ಲಿ ಹೋಗಿ ವಿಶಾಲ್ ಮಾರ್ಟ್ ಅಂತ ಹೊಡೆದ್ರೆ ಸಾಕು, ಓಪನ್ ಆಗುತ್ತೆ. ಇನ್ಸ್ಟಾಲ್ ಮಾಡ್ಕೊಂಡು ಅದ್ರಾಗ ಆನ್ಲೈನಲ್ಲಿ ಏನು ಬೇಕಾದ್ರೂ ಬುಕ್ ಮಾಡ್ಬೋದು. ಹಂಗಂತ ನಾನು ಹೇಳ್ದಂತ ಬುಕ್ ಮಾಡಬೇಡ್ರಿ, ಇರೋದು ನಾನು ಬಂದಿರೋ ಜಾಗ ಹೇಳಿದ್ದೀನಿ ಅಷ್ಟೇ. ಬರ್ರಿ, ಇವತ್ತು ಏನು ಮಾಡ್ತಾರೆ ನೋಡೋಣ. ಇವತ್ತು ಸೋಮವಾರ. ನಮ್ಮ ಗಾಡಿ ಅಂತೂ ನಿಲ್ಲಿಸಿ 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 ಲೋಡ್ ಗಾಡಿ ಇದಾಗ್ಬಿಡೈತೆ. ಸ್ವಲ್ಪ ಜಾಗ ಬದಲಿ ಮಾಡೋಣ. ಸ್ನೇಹಿತರೆ, 3 ದಿವಸದ ನಂತರ ಮುಕ್ಕಾಲು ಭಾಗ ಖಾಲಿಯಾಗಿ ಇನ್ನು ಒಂದು ಲೈನು ಕೆಳಗಡೆ ಅರ್ಧ, ಅಂದರೆ ಇನ್ನು 100 ಚೀಲ ಉಳ್ಕೊಂಡಿದೆ. ಯಪ್ಪ, ಇವತ್ತು ಯಾವ ವಾರ? ಮಂಗಳವಾರ. ಶನಿವಾರ ಬಂದಿದ್ದು, ಶನಿವಾರ ಆಗಲಿಲ್ಲ, ಭಾನುವಾರ ಆಗಲಿಲ್ಲ, ಸೋಮವಾರ ಆಗಲಿಲ್ಲ, ಇವತ್ತು ಮಂಗಳವಾರ. ಇಷ್ಟು ಉಳ್ಕೊಂಡೈತೆ. ಇದು ಎಲ್ಲಿ ಕಳಿಸ್ತಾನೆ ಇನ್ನೂ ಗೊತ್ತಿಲ್ಲ.
ಗಾಡಿ ಇವಾಗ ಅಲ್ಲಿ ಖಾಲಿ ಮಾಡಿ ಸೈಡ್ಗೆ ಹಾಕಿದ್ದಾಯಿತು. ಇದನ್ನು ಇನ್ನೆಲ್ಲ ಕಳಿಸ್ತಾನೆ, ಏನು ಮಾಡ್ತಾನೆ ಅನ್ನೋದು ನೋಡಬೇಕು. ಬಿಸಿಲು ನಮ್ಮ ಬೆಂಗಳೂರು ಸಿಕ್ಕಾಪಟ್ಟೆ ಬಿಸಿಲು, ಸಾಕಾಗ್ಬಿಡೈತೆ. ಅದಕ್ಕೆ ನಮ್ಮ ಅರ್ಜುನ ಇಲ್ಲೇ ಅವನೇ, ಇನ್ನು ಎಲ್ಲಿಗೆ ಹೇಳ್ತಾರೆ ನೋಡ್ಕೊಂಡು ನೋಡೋಣ ಏನೇನು ಮಾಡ್ತಾರೆ ಅಂತ. ಆದ 4 ದಿನಗಳ ನಂತರ ನಮ್ಮ ಅರ್ಜುನ ಖಾಲಿಯಾಗಿದ್ದಾನೆ. ಮೋಡ ನೋಡಿ, ಮಳೆ ಮೋಡ ಹೆಂಗೈತೆ ಹೆಂಗೈತೆ ವ್ಯೂ. ಸಿಕ್ಕಾಪಟ್ಟೆ ಮಳೆ ಬರುತ್ತೆ. ಮಳೆ ಬರೋಕ್ಕೆ ಮುಂಚೆನೇ ಗಾಡಿ ಖಾಲಿ ಆಯಿತು. ಅಂದರೆ ಖಾಲಿ ಮಾಡ್ತಾಯಿದ್ದಾರೆ ನೋಡಲ್ಲಿ ಮಾಡ್ತಾಯಿದ್ದಾರೆ ನೋಡಿದ್ರೆ. ಈ ಬಡ ದೋಸ್ತಿಗೆ ಹಾಕ್ತಾಯಿದ್ದಾರೆ 100 ಚೀಲ, ಅಂದರೆ 5 ಟನ್ನು ಈ ಬಡ ದೋಸ್ತಿಗೆ ಹಾಕ್ತಾಯಿದ್ದಾರೆ. ಸಾಕಾಗ್ಬಿಡ್ತು, ರಶ್ ಹೊಡಿಸ್ಕೊಂಡಿದ್ವಿ. ಇದಕ್ಕೊಂದು ಕ್ರಾಸಿಂಗ್ ಮಾಡಿ ಕಳಿಸ್ಬಿಟ್ರೆ ಅಷ್ಟೇ. ಇದಕ್ಕೆ ನೋಡಲ್ಲಿ ಕ್ರಾಸಿಂಗ್ ಮಾಡ್ತಾಯಿದ್ದಾರೆ. ಇಲ್ಲ ಶನಿವಾರ ಮಳೆ ಇಲ್ಲ, ಭಾನುವಾರ ಮಳೆ ಇಲ್ಲ, ಸೋಮವಾರ ಮಳೆ ಇಲ್ಲ, ಪೂರ್ತಿ ಒಣಗ್ಬಿಡೈತೆ. ಈ ತಾರ್ಪಲೊಳಗೆ ನೀರು ನೋಡಿ ಅಷ್ಟೇ. ಕ್ರಾಸಿಂಗ್ ಮಾಡ್ಕೊಂಡು ಹೋದ್ರೆ ಖಾಲಿ ಆಯ್ತೈತೆ. 4 ದಿವಸದ ಸತತ ಪ್ರಯಾಣದಿಂದ ಈ ಕಡೆ ಮಳೆ ಮೋಡ ಇಲ್ಲ, ಈ ಕಡೆ ವ್ಯೂ ನೋಡಿ ಹೆಂಗಿದೆ, ಈ ಕಡೆ ನೋಡಿ. ಹಾಂ ಹಾಂ, ಒಟ್ನಲ್ಲಿ ಮಳೆ ಬಂದೇ ಬರುತ್ತೆ. ಟೈಮು ಎಷ್ಟಾಯ್ತಪ್ಪ? 5 ಗಂಟೆ ಟೈಮೀಗ. ಇನ್ನೊಂದು 10 ನಿಮಿಷ ಗಾಡಿ ಖಾಲಿ ಆಗ್ಬಿಡ್ತೈತೆ. ಖಾಲಿ ಮಾಡ್ಕೊಂಡು ಋಷಿಡೆಲ್ಲ ಅವ್ರು ಕೊಟ್ಟು ಫಸ್ಟು ಹೋಗಿ ನೋಡೋಣ ಮುಂದೆ ಏನು ಮಾಡೋದು ಅನ್ನೋದು. ಫಸ್ಟು ಇದನ್ನು ಕ್ಲೀನ್ ಮಾಡಬೇಕು. ಇದ್ರಾಗ ಸಕ್ಕರೆ ಬೇಜಾನ್ ಬಿದ್ದವೆ, ಮಳೆ ನೆಂದರೆ ಮತ್ತೆಲ್ಲ ಹಿಂಸೆ ಮಾಡಿಬಿಡ್ತವೆ. ನಮ್ಮ ಗಾಡಿ ಎಲ್ಲ ಖಾಲಿ ಮಾಡಿ ನೆಲಮಂಗ್ಲ ನಮ್ಮ ಗ್ಯಾರೇಜ್ ಹತ್ರ ಬಂದಿದ್ದೀವಿ ನೋಡಿ. KBN ಅಂತೇಳಿ ಗ್ಯಾರೇಜ್ ಇದು, ನಮ್ಮ ಹಳೇ ಗ್ಯಾರೇಜ್. ನಮ್ಮ ಗಾಡಿ ಇದ್ದಾಗ ಇಲ್ಲೇ ಕೆಲಸ ಮಾಡಿಸ್ತಾ ಇದ್ದಿದ್ದು ನಾವು. ಈಗ ಅಲ್ಲಿ ನೋಡೋಣ ಅಂತ ಬಂದಿದ್ದೀವಿ. ಇದೆ ನೋಡಿ ನಮ್ಮ ಹಳೇ ಗ್ಯಾರೇಜು. ನಮ್ಮ ಗಾಡಿಗಳಿದ್ದಾಗ ಇದು ನಮ್ಮ ಗಾಡಿಗಳು ನಿಲ್ಲಿಸೋ ಪಾರ್ಕಿಂಗ್ ಅದು. ಈ ಗ್ಯಾರೇಜಲ್ಲಿ ನಮ್ಮ ಮಾಮು ಗ್ಯಾರೇಜು, ನಮ್ಮ ಐಟಮ್ಗಳು, ವೇಸ್ಟೇಜ್ ಐಟಮ್ಗಳು ಎಲ್ಲ ಇಲ್ಲೇ ಮಡಗ್ತಾ ಇದ್ದಿದ್ದು ಇವರೇ. ನಮ್ಮ ಮಾಮು, ನಮ್ಮ ಕಾದರು. ಅಪ್ಪ ಕಾದರು ಈ ಕಡೆ ನೋಡಿ ಹಿಂಗನ್ನು. ಹಾಂ, ನಮ್ಮ ಮಾಮು ನೋಡಿ. ಒಂದು ಟೈಮಲ್ಲಿ ನಮ್ಮ ಗಾಡಿಗಳಿದ್ದಾಗ ಈ ಗ್ಯಾರೇಜಲ್ಲಿ ನಾವು ಸಿಕ್ಕಾಪಟ್ಟೆ ಐಟಮ್ಗಳು ಎಲ್ಲ ಮಡಗ್ತಾಯಿದ್ವಿ. ನಮ್ಮ ಗಾಡಿಗಳು ಪಾರ್ಕಿಂಗ್ ಮಾಡ್ತಿದ್ದ ಜಾಗ ಇದೇನೆ ನೋಡಿ, ಈ ಜಾಗದಲ್ಲಿ ಪಾರ್ಕಿಂಗ್ ಮಾಡ್ತಿದ್ವಿ.
ವಿಜಯ್ ಹೋದ್ನ ಎಂಗೇಜ್ಮೆಂಟ್ಗೆ ಇಲ್ವಾ? ಯಾರು ಬ್ಯಾಗೆಲ್ಲ ಕಟ್. ಹಾಂ.
ಯಾವ ಗಾಡಿ ಇದು? ಹಾಂ, ಅದಿರಲಿ ಬಿಡು, ಅದ್ರ ಮನೆ ಹಾಳಾಗಿ ಹೋಗ್ಲಿ. ಈ ಗಾಡಿ ಇದೆ, ಡ್ರೈವರ್ ಇಲ್ಲ, ಒಂದು
ಖಾದರ್, ನಮ್ಮ ಗಾಡಿ ಡೀಸೆಲ್ ಟ್ಯಾಂಕ್ ಹಂಗೆ ಐತಲ್ಲಪ್ಪ ಇಲ್ಲಿ.
ಹಾಂ.
ಬಿಸಾಕದಲ್ವ ಅದನ್ನು?
ಇಲ್ಲ, ಸೇಫ್ಟಿ ಇದಾವೆ.
ಅದು ಮಡಿಕೊಂಡು ಏನು ಮಾಡ್ತಾರೆ, ಬಿಸಾಕದಲ್ವ?
ಇರಲಿ.
ಇನ್ನೂವರೆಗೂ ಅಲ್ಲೇ ಐತಲ್ಲಪ್ಪ ಟ್ಯಾಂಕು, ಡೀಸೆಲ್ ಟ್ಯಾಂಕ್ ನಮ್ಮ ಗಾಡಿದು.
ಬಸ್ ಗಾಡಿದು.
ಬಾಸ್ ಗಾಡಿದು ಅಪ್ಸೈಡ್ ಆಗಿತ್ತು. ಎಲ್ಲ ಹಂಗೆ ಮಡಗಿದಿರಲ್ಲಪ್ಪ.
ಹಾಂ, ಏರ್ ಫಿಲ್ಟ್ರ್ ಎಲ್ಲ ಐತೆ ಒಳಗಡೆ ಅದನ್ನು.
ಏರ್ ಫಿಲ್ಟರ್ನ ಅಲ್ಲೇ ಐತಾ?
ಹಾಂ, ಎಲ್ಲ ಐತೆ, ಒಳಗಡೆ ಐತೆ ಎಲ್ಲ.
ಇದು ಯಾವ್ದಾರು ತಾರ್ಪಲು?
ನೀವೊಂದು ಮಧುಸೂದನ್.
ಮಧುಸೂದನ್.
ಸುರೇಶ್ ಅಣ್ಣ ಬಾಮಿದ.
ಹಾಂ, ಮಧುದು.
ಹಾಂ.
ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಮತ್ತೆ ಸಿಗೋಣ.